Hi, hello friends, welcome back to our channel. So hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸ್ಪೆಷಲ್ ಆಗಿರುವಂಥ ಒಂದು ಮಾಹಿತಿಯನ್ನು ತೊಗೊಂಬಂದಿದ್ದೀನಿ. ಅದು ಏನಪ್ಪ ಅಂತಂದರೆ, ಸೊ ನಮ್ಮದೇ ಓನ್ ಆಗಿರುವಂಥ ಒಂದು ಡೆಕೋರೇಷನ್ ಶಾಪ್ ಇದೆ. ಸೊ ಅದರೊಳಗೆ ನಾವು ಎಲ್ಲ ರೀತಿಯ ಡೆಕೋರೇಷನ್ಸ್ಗಳನ್ನು ಮಾಡ್ತೀವಿ. ಲೈಕ್ ಬರ್ತ್ಡೇಗೆ ಬಲೂನ್ ಡೆಕೋರೇಷನ್ಸ್ ಆಗಿರ್ಬೋದು, ಆ್ಯನಿವರ್ಸರಿ ಡೆಕೋರೇಷನ್ಸ್ ಆಗಿರ್ಬೋದು. ಈಗ ಆಲ್ರೆಡಿ ನಾವು ವೆಡ್ಡಿಂಗ್ ಡೆಕೋರೇಷನ್ಸನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲನೂ ಕೂಡ ಆಫರ್ ಪ್ರೈಸಲ್ಲಿ ನಡೆಯುತ್ತೆ. ಪ್ರೈಸು ನೆಗೋಷಿಯಬಲ್ ಇರುತ್ತೆ. ಅಂದರೆ ನಾವು ಹೇಳೋ ಪ್ರೈಸೇ ಫೈನಲ್ ಆಗಿರಲ್ಲ. ನೀವು ಬೇಕಿದ್ದರೆ ಅದನ್ನು ನೀವು ನಿಮಗೆ ಬೇಕಾದ ರೀತಿಯಲ್ಲಿ, ನಿಮಗೆ ಯಾವ ಬಜೆಟ್ ಇರುತ್ತೋ ಆ ಬಜೆಟಿಗೆ ಅನುಕೂಲ ಆಗುವ ಹಾಗೆ ನೀವು ಅದನ್ನು ಆರ್ಡರ್ ಮಾಡ್ಬೋದು. ಸೊ ನಮ್ಮ ಏರಿಯಾಸ್ ಎಲ್ಲಿ ಸರ್ವೀಸಬಲ್ ಆಗುತ್ತೆ ಅಂತಂದರೆ ದಾವಣಗೆರೆ ಮತ್ತು ಶಿವಮೊಗ್ಗ, ಸಾರಿ, ದಾವಣಗೆರೆ ಮತ್ತು ಚಿತ್ರದುರ್ಗ, ಆಮೇಲೆ ಶಿವಮೊಗ್ಗ. ಶಿವಮೊಗ್ಗ ಅಂತಂದರೆ ಈ ಅಪ್ ಟು ಹೊನ್ನಾಳಿವರೆಗೂ ಕೂಡ ನಾವು ರೀಚಬಲ್ ಆಗ್ತೀವಿ. ಹಾಗೆಯೇ ಚಿತ್ರದುರ್ಗ ಸಿಟಿ ಮತ್ತು ಸಿಟಿಯ ಸುತ್ತಮುತ್ತನೂ ಕೂಡ ನಾವು ರೀಚ್ ಆಗ್ತೀವಿ. ಸೊ ನಿಮಗೇನಾದರೂ ಈ ಡಿಸೈನ್ಸ್ಗಳು ಇಷ್ಟ ಆಗಿದ್ದರೆ, ನಿಮಗೆ ಯಾವ ಡಿಸೈನ್ ಇಷ್ಟ ಆಗಿದೆ ಅದರ ಸ್ಕ್ರೀನ್ಶಾಟನ್ನು ತೆಗೆದುಬಿಟ್ಟು ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇರುವಂತಹ ಫೋನ್ ನಂಬರು 9663660266, ಇದು ನನ್ನ ಹಸ್ಬೆಂಡ್ ನಂಬರು. ಸೊ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದರೆ ನಿಮಗೆ ಅದರ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಮೀನ್ಸ್ ಎಷ್ಟಾಗುತ್ತೆ ಅಂತೇಳ್ಬಿಟ್ಟು ಅವರು ಹೇಳ್ತಾರೆ. ಆಮೇಲೆ ನಂತರ ನೀವು ಲೊಕೇಶನನ್ನು ಶೇರ್ ಮಾಡಿದ್ರೆ ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅಂತೇಳ್ಬಿಟ್ಟು ಹೇಳ್ತೀವಿ. ಆಲ್ಮೋಸ್ಟ್ ಬೇರೆ ಡೆಕೋರೇಷನ್ ಮಾಡೋರಿಗಿಂತ ನಮ್ಮಲ್ಲಿ ಸ್ವಲ್ಪ ಪ್ರೈಸ್ ಕಡಿಮೆನೇ ಇಟ್ಟಿದ್ದೀವಿ. ಯಾಕಂದರೆ ನಮ್ಮ ಉದ್ದೇಶ ಇರುವಂಥದ್ದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು. ನಾವು ಕೊಟ್ಟಿರುವಂಥ ಈ ಎಲ್ಲ ಡಿಸೈನ್ಸ್ಗಳು ಕೂಡ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಮದುವೆ ಇದೆ ಅಥವಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರ್ದಾದ್ರೂ ಒಂದು ಎಂಗೇಜ್ಮೆಂಟ್ ಇದೆ, ನಾಮಕರಣ ಇದೆ, ಅಥವಾ ಕ್ರಾಡಲ್ ಸೆರೆಮನಿ, ನೇಮಿಂಗ್ ಸೆರೆಮನಿ ಅಂತೀವಿ, ಆ್ಯನಿವರ್ಸರಿ ಇದೆ, ಆಫೀಸ್ ಓಪನಿಂಗ್ ಸೆರೆಮನಿ ಇದೆ, ಯಾವುದೇ ರೀತಿಯ ಸೆರೆಮನಿ ಆಗಿರಲಿ, ಅದಕ್ಕೆ ನಿಮಗೆ ಯಾವ ರೀತಿಯ ಒಂದು ಡೆಕೋರೇಷನ್ ಬೇಕೋ ಅದೆಲ್ಲನೂ ಕೂಡ ಮಾಡ್ತೀವಿ. ಜೊತೆಗೆ ನಾವು ಹಲ್ದಿ ಡೆಕೋರೇಷನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆಯೇ ಮಂಟಪಗಳನ್ನು ಮಾಡ್ತೀವಲ್ಲ, ಮನೆಯಲ್ಲಿ ದೇವ್ರ ಪೂಜೆ ಮಾಡುವಾಗ ಅಲ್ಲಿ ಮಂಟಪಗಳು, ಸೊ ಆಮೇಲೆ ಅದ್ರ ಜೊತೆಗೆ ನೆಕ್ಸ್ಟು ಮಧುಮತಿ ಆಗಿರ್ತಾರಲ್ಲ, ಸೊ ಪುಷ್ಪವತಿ ಆಗಿರ್ತಾರಲ್ಲ, ಆ ಟೈಮಲ್ಲಿ ಮಾಡುವಂಥ ಫಂಕ್ಷನ್ಸಿಗಾಗಿರ್ಬೋದು. ಸೊ ಈ ಎಲ್ಲ ಫಂಕ್ಷನ್ಸಿಗೂ ಕೂಡ ನಾವು ಇಲ್ಲಿ ಈ ರೀತಿಯ ಒಂದು ಡೆಕೋರೇಷನ್ಸ್ಗಳನ್ನು ಮಾಡಿಕೊಡ್ತೀವಿ. ಹಾಗಾಗಿ ನಿಮಗೇನಾದರೂ ಬೇಕಿದ್ದರೆ ನನಗೆ ಈ ಡಿಸ್ಪ್ಲೇಯಲ್ಲಿ ಕಾಣಿಸ್ತಾ ಇರುವಂಥ ಫೋನ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಸೊ that ನಿಮಗೆ ಅದರ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಹೋಪ್ ನಿಮಗೆ ಈ ಎಲ್ಲ ಡಿಸೈನ್ಸ್ಗಳು ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ. ಸೊ ಯಾರೆಲ್ಲ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಸರೌಂಡಿಂಗಲ್ಲಿದ್ದೀರಾ, ನಿಮಗೆಲ್ರಿಗೂ ಕೂಡ ಇದು ತುಂಬಾ ಉಪಯುಕ್ತವಾಗಿರುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮಲ್ಲಿ ಬರ್ತ್ಡೇ ಡೆಕೋರೇಷನ್ಸು, ಆ್ಯನಿವರ್ಸರಿ ಡೆಕೋರೇಷನ್ಸು, ಅದ್ರ ಬಗ್ಗೆ ತುಂಬಾ ಕಾಂಬೋ ಪ್ರೈಸನ್ನು ಹಾಕ್ಬಿಟ್ಟು ತುಂಬಾ ಕಡಿಮೆ ರೇಟಿಗೆ ಮಾಡಿಕೊಡ್ತೀವಿ. ಹಾಗಾಗಿ ಇದನ್ನು ಮಿಸ್ ಮಾಡಬೇಡಿ. ನಿಮ್ಮ ಸ್ಪೆಷಲ್ ಡೇಯನ್ನು ಇನ್ನೂ ಸ್ಪೆಷಲ್ ಆಗಿಸೋದಕ್ಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲೂ ನೆಕ್ಸ್ಟು ಇದೇ ರೀತಿಯ ಡಿಸೈನ್ಸ್ಗಳು ಬರುತ್ತೆ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನಿನ ಸ್ಕ್ರೀನ್ಶಾಟನ್ನು ತೆಗೆದುಬಿಟ್ಟು ಕೊಟ್ಟಿರುವಂತಹ ನಂಬರಿಗೆ ನೀವು ವಾಟ್ಸಪ್ ಮೂಲಕ ಕಳಿಸಿದ್ರೆ ಅವ್ರು ನಿಮಗೆ ಎಷ್ಟು ರೇಟ್ ಆಗುತ್ತೆ ಅನ್ನೋದರ ಮಾಹಿತಿಯನ್ನು ಹೋಗಿ ಹೇಳ್ತಾರೆ. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ವಿಡಿಯೋ ಇದೆ. ಸೊ ನನ್ನ ಮಾತನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching my video. Take care. Bye.